ಪ್ರೊಫೆಷನಲ್ ಟ್ರೇಡರ್ಗಳು ಮಾರುಕಟ್ಟೆಯ ಟ್ರೆಂಡ್ಗಳನ್ನ ಹೇಗೆ ಅಷ್ಟು ಖಚಿತವಾಗಿ ಪತ್ತೆ ಹಚ್ಚುತ್ತಾರೆ ಅಂತ ಎಂದಾದ್ರೂ ಅನ್ಸಿದ್ಯಾ? ಅವರ ಬಳಿ ಒಂದು ಸೀಕ್ರೆಟ್ ಟೂಲ್ ಇದೆ, ಅದೇ MACD. ಬನ್ನಿ, ಈ ಪ್ರಬಲ ಇಂಡಿಕೇಟರ್ನ ಸಂಪೂರ್ಣ ವಿವರಗಳನ್ನ ತಿಳಿದುಕೊಂಡು ಟ್ರೇಡಿಂಗ್ನಲ್ಲಿ ಇದನ್ನ ಹೇಗೆ ಪರಿಣಾಮಕಾರಿಯಾಗಿ ಬಳಸಬಹುದು ಅಂತ ನೋಡೋಣ. ಸರಿ, ಇವತ್ತಿನ ನಮ್ಮ ಚರ್ಚೆಯ ಪಯಣ ಹೇಗಿರಲಿದೆ? ಮೊದಲು MACD ಅಂದ್ರೆ ಏನು ಅನ್ನೋ ಬೇಸಿಕ್ಸ್ನಿಂದ ಶುರು ಮಾಡೋಣ. ಆಮೇಲೆ ಅದರ ಮೂರು ಮುಖ್ಯ ಭಾಗಗಳನ್ನ ವಿಂಗಡಿಸಿ ನೋಡೋಣ. ಅದಾದ್ಮೇಲೆ Trading ಸಿಗ್ನಲ್ಸ್ಗಳನ್ನ ಓದಿ ಸ್ಮಾರ್ಟ್ ಸ್ಟ್ರಾಟಜಿಗಳನ್ನ ಕಲಿಯೋಣ. ಕೊನೆಗೆ ಇದರ ಪ್ಲಸ್ ಮೈನಸ್ ನೋಡಿ ಒಬ್ಬ ಪ್ರೋ ಟ್ರೇಡರ್ನ ದೃಷ್ಟಿಯಲ್ಲಿ ಇದು ಎಂಥ ಟೂಲ್ ಅಂತ ತಿಳಿದುಕೊಳ್ಳೋಣ. ಮೊದಲ ಭಾಗಕ್ಕೆ ಸ್ವಾಗತ. MACD ಅಂದ್ರೆ ಏನು? ಯಾವುದೇ ಅಡ್ವಾನ್ಸ್ಡ್ ತಂತ್ರಗಳನ್ನ ಕಲಿಯೋಕೆ ಮುಂಚೆ ಇದರ ಅಡಿಪಾಯವನ್ನ ಗಟ್ಟಿ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. MACD ಅಂದ್ರೆ ಮೂವಿಂಗ್ ಆವರೇಜ್ ಕನ್ವರ್ಜೆನ್ಸ್ ಡೈವರ್ಜೆನ್ಸ್. ಇದು ಒಂದೇ ಸಮಯದಲ್ಲಿ ಟ್ರೆಂಡ್ ಮತ್ತೆ ಮೊಮೆಂಟಮ್ ಎರಡನ್ನೂ ತೋರಿಸುವ ಒಂದು ಸೂಪರ್ ಇಂಡಿಕೇಟರ್. ಇದು ಎರಡು ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆವರೇಜ್ ಅಂದ್ರೆ EMAಗಳ ನಡುವಿನ ಸಂಬಂಧವನ್ನ ತೋರಿಸುತ್ತೆ. EMA ಅಂದ್ರೆ ಅದು ಇತ್ತೀಚಿನ ಬೆಲೆಗಳಿಗೆ ಹೆಚ್ಚು ಒತ್ತು ಕೊಡುತ್ತೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಆಗ್ತಿರೋ ಹೊಸ ಬದಲಾವಣೆಗಳಿಗೆ ತಕ್ಷಣ ಸ್ಪಂದಿಸುತ್ತೆ. ಹಾಗಾದ್ರೆ ಇದರಿಂದ ಟ್ರೇಡರ್ಗಳಿಗೆ ಆಗೋ ಉಪಯೋಗವಾದ್ರೂ ಏನು? ಮೊದಲನೇದಾಗಿ, ಇದು ಟ್ರೆಂಡ್ ಯಾವ ದಿಕ್ಕಿನಲ್ಲಿದೆ ಅಂತ ಹೇಳುತ್ತೆ. ಎರಡನೇದಾಗಿ, ಆ ಟ್ರೆಂಡ್ನ ಜೋರು ಅಂದ್ರೆ ಮೊಮೆಂಟಮ್ ಎಷ್ಟಿದೆ ಅಂತ ಅಳೆಯುತ್ತೆ. ಅಷ್ಟೇ ಅಲ್ಲ, ಟ್ರೆಂಡ್ ತಿರುವು ಮುರುವು ಆಗೋ ಸಾಧ್ಯತೆಗಳನ್ನ ಮುಂಚಿತವಾಗಿಯೇ ಪತ್ತೆಹಚ್ಚುತ್ತೆ. ಸ್ವಿಂಗ್ ಮತ್ತು ಪೊಸಿಷನಲ್ Trading ಮಾಡೋರಿಗೆ, ಅಂದ್ರೆ ಕೆಲವು ದಿನಗಳಿಂದ ಕೆಲವು ವಾರಗಳವರೆಗೆ ಪೊಸಿಷನ್ ಇಟ್ಕೊಳ್ಳೋರಿಗೆ ಇದು ಹೇಳಿ ಮಾಡಿಸಿದಂತಿದೆ. ಓಕೆ, ಬೇಸಿಕ್ಸ್ ಗೊತ್ತಾಯ್ತು. ಈಗ ಈ ಇಂಡಿಕೇಟರ್ನ ಒಳಗೆ ಇಣಿಕಿ ನೋಡೋಣ ಬನ್ನಿ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಕ್ಕೆ ಕಾಂಪ್ಲೆಕ್ಸ್ ಅನಿಸಿದ್ರೂ ಇದು ಕೇವಲ ಮೂರು ಸರಳ ಭಾಗಗಳಿಂದ ಕೂಡಿದೆ ಅಂತ ಗೊತ್ತಾದ್ರೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಮೊದಲನೆಯದು MACD line. ಇದು ಈ ಇಡೀ ಸಿಸ್ಟಮ್ನ ಎಂಜಿನ್ ಇದ್ದ ಹಾಗೆ. ಎರಡನೇದು ಸಿಗ್ನಲ್ ಲೈನ್. ಇದು ಟ್ರೇಡ್ಗೆ ಎಂಟ್ರಿ ಅಥವಾ ಎಕ್ಸಿಟ್ ಆಗಲು ಒಂದು ಟ್ರಿಗರ್ ರೀತಿ ಕೆಲಸ ಮಾಡುತ್ತೆ. ಮತ್ತು ಮೂರನೇದು ಹಿಸ್ಟೋಗ್ರಾಮ್. ಇದು ಒಂದು ಆಂಪ್ಲಿಫೈಯರ್ನಂತೆ ಮೊಮೆಂಟಮ್ನ ಶಕ್ತಿಯನ್ನ ದೊಡ್ಡದಾಗಿ ಸ್ಪಷ್ಟವಾಗಿ ತೋರಿಸುತ್ತೆ. MACD line ಅನ್ನ 12 ಪೀರಿಯಡ್ EMAಯಿಂದ 26 ಪೀರಿಯಡ್ EMA ಅನ್ನ ಕಳೆದು ಲೆಕ್ಕ ಹಾಕಲಾಗುತ್ತೆ. ಇದು ನಮಗೆ ಶಾರ್ಟ್ ಟರ್ಮ್ ಮೊಮೆಂಟಮ್, ಅಂದರೆ ಮಾರುಕಟ್ಟೆ ಎಷ್ಟು ವೇಗವಾಗಿ ಚಲಿಸುತ್ತಿದೆ ಅನ್ನೋದರ ಒಂದು ಕ್ವಿಕ್ ಸ್ನ್ಯಾಪ್ಶಾಟ್ ನೀಡುತ್ತೆ. ಸಿಗ್ನಲ್ ಲೈನ್ ಅಂದ್ರೆ ಬೇರೇನೂ ಅಲ್ಲ, ಅದು MACD ಲೈನಿಂದದೇ 9 ಪೀರಿಯಡ್ EMA. ಅಂದ್ರೆ ಇದು ವೇಗವಾಗಿ ಚಲಿಸುವ MACD ಲೈನ್ನ ಸ್ವಲ್ಪ ಸ್ಮೂತ್ ಆದ ವರ್ಷನ್. ಇದರ ಮುಖ್ಯ ಕೆಲಸ ಸುಳ್ಳು ಸಿಗ್ನಲ್ಗಳನ್ನ ಫಿಲ್ಟರ್ ಮಾಡಿ ಬೈ ಅಥವಾ ಸೆಲ್ ಮಾಡಲು ಸರಿಯಾದ ಸಮಯ ಯಾವುದು ಅಂತ ತೋರಿಸೋದು.
ಇನ್ನು ಹಿಸ್ಟೋಗ್ರಾಮ್. ಇದನ್ನ ನಮ್ಮ ಗಾಡಿಯ ಸ್ಪೀಡೋಮೀಟರ್ ಅನ್ಕೊಳ್ಳಿ. ಇದು MACD line ಮತ್ತು ಸಿಗ್ನಲ್ ಲೈನ್ ನಡುವಿನ ಅಂತರವನ್ನ ತೋರಿಸುತ್ತೆ. ಇದರ ಬಾರ್ಗಳು ದೊಡ್ಡದಾದಷ್ಟು ಟ್ರೆಂಡ್ನ ವೇಗ ಜಾಸ್ತಿಯಾಗ್ತಿದೆ ಅಂತ ಅರ್ಥ. ಚಿಕ್ಕದಾದಷ್ಟು ಟ್ರೆಂಡ್ ನಿಧಾನವಾಗ್ತಿದೆ ಅಂತ. ಸರಿ, ಇಲ್ಲಿಯವರೆಗೆ ಥಿಯರಿ ಆಯ್ತು. ಈಗ ಅಸಲಿ ಆಟ ಶುರು. ಈ ಲೈನ್ಗಳು ಮತ್ತು ಬಾರ್ಗಳನ್ನ ಬಳಸಿ ನಿಜವಾದ Trading ಸಿಗ್ನಲ್ಗಳಾಗಿ ಪರಿವರ್ತಿಸೋದು ಹೇಗೆ ಅಂತ ಕಲಿಯೋಣ. ಹಾಗಾದ್ರೆ ಒಬ್ಬ ಟ್ರೇಡರ್ ಈ ಮಾಹಿತಿಯನ್ನ ಬಳಸಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಹೇಗೆ? MACDಯ ಅತ್ಯಂತ ಸಾಮಾನ್ಯ ಸಿಗ್ನಲ್ ಅಂದ್ರೆ ಕ್ರಾಸ್ ಓವರ್. ನೀಲಿ ಬಣ್ಣದ MACD line ಕೆಂಪು ಸಿಗ್ನಲ್ ಲೈನ್ನ ಮೇಲೆ ಕ್ರಾಸ್ ಆದ್ರೆ ಅದು ಬುಲಿಶ್ ಕ್ರಾಸ್ ಓವರ್, ಅಂದ್ರೆ ಖರೀದಿಗೆ ಒಳ್ಳೆ ಸಮಯ ಇರಬಹುದು. ಅದೇ MACD line ಕೆಳಗೆ ಕ್ರಾಸ್ ಆದ್ರೆ ಅದು ಬೇರಿಶ್ ಕ್ರಾಸ್ ಓವರ್, ಮಾರಾಟ ಮಾಡಲು ಯೋಚಿಸಬೇಕಾದ ಸಮಯ. ಝೀರೋ ಲೈನ್ ಕ್ರಾಸ್ ಓವರ್ ಇದಕ್ಕಿಂತ ಒಂದು ಹೆಜ್ಜೆ ಮುಂದಿನ, ಇನ್ನೂ ಬಲವಾದ ಸಿಗ್ನಲ್. MACD line 0ಯನ್ನ ದಾಟಿ ಮೇಲೆ ಹೋದ್ರೆ ಮಾರುಕಟ್ಟೆಯಲ್ಲಿ ಬುಲ್ಸ್ ಆಟ ಶುರುವಾಗಿದೆ ಅಂತ ಅರ್ಥ. ಅದೇ 0ಗಿಂತ ಕೆಳಗೆ ಬಂದ್ರೆ ಬೇರ್ಸ್ ಕಂಟ್ರೋಲ್ ತಗೊಂಡಿದ್ದಾರೆ ಅಂತ ಅರ್ಥ. ಇದು ಒಟ್ಟಾರೆ ಟ್ರೆಂಡಿನ ಬದಲಾವಣೆಯನ್ನ ಸೂಚಿಸುತ್ತೆ. ಹಿಸ್ಟೋಗ್ರಾಮ್ ನಮ್ಗೆ ಟ್ರೆಂಡಿನ ಆರೋಗ್ಯದ ಬಗ್ಗೆ ಹೇಳುತ್ತೆ. ಹಿಸ್ಟೋಗ್ರಾಮ್ನ ಬಾರ್ಗಳು ಉದ್ದವಾಗ್ತಾ ಹೋದ್ರೆ ಟ್ರೆಂಡ್ ಬಲಗೊಳ್ಳುತ್ತಿದೆ, ಮೊಮೆಂಟಮ್ ಹೆಚ್ಚುತ್ತಿದೆ ಎಂದರ್ಥ. ಅದೇ ಬಾರ್ಗಳು ಚಿಕ್ಕದಾಗ್ತಾ ಹೋದ್ರೆ ಟ್ರೆಂಡ್ ದುರ್ಬಲವಾಗುತ್ತಿದೆ, ಶಕ್ತಿ ಕಳ್ಕೊಳ್ತಿದೆ ಎಂದರ್ಥ. ಇದು ಟ್ರೇಡ್ನಲ್ಲಿ ಉಳಿಬೇಕಾ ಅಥವಾ ಪ್ರಾಫಿಟ್ ಬುಕ್ ಮಾಡ್ಬೇಕಾ ಅಂತ ನಿರ್ಧರಿಸಲು ಸಹಾಯ ಮಾಡುತ್ತೆ. ಈಗ ಒಂದು ಅಡ್ವಾನ್ಸ್ಡ್ ಕಾನ್ಸೆಪ್ಟ್, ಅದೇ ಡೈವರ್ಜೆನ್ಸ್. ಇದು ಯಾವಾಗಾಗತ್ತೆ ಅಂದ್ರೆ ಬೆಲೆ ಮತ್ತು MACD ಬೇರೆ ಬೇರೆ ದಿಕ್ಕಿನಲ್ಲಿ ಚಲಿಸಿದಾಗ. ಉದಾಹರಣೆಗೆ, ಬೆಲೆ ಹೊಸ ಲೋ ಮಾಡುತ್ತಿದೆ, ಆದ್ರೆ MACD higher low ಮಾಡುತ್ತಿದೆ. ಇದರ ಅರ್ಥ ಮಾರಾಟಗಾರರ ಶಕ್ತಿ ಕಡಿಮೆಯಾಗ್ತಿದೆ ಮತ್ತು ಟ್ರೆಂಡ್ ರಿವರ್ಸ್ ಆಗುವ ಸಾಧ್ಯತೆ ಇದೆ ಅನ್ನೋದರ ಸೂಚನೆ. ಮುಂದಿನ ಭಾಗ ಸ್ಮಾರ್ಟ್ MACD ಸ್ಟ್ರಾಟಜಿಗಳು. ಈಗ ನಮ್ಗೆ ಸಿಗ್ನಲ್ಗಳನ್ನ ಓದೋಕೆ ಗೊತ್ತಾಗಿದೆ. ಹಾಗಾದ್ರೆ ಈ ಟೂಲ್ನಿಂದ ಹೆಚ್ಚಿನ ಲಾಭ ಪಡೆಯಲು ಕೆಲವು ಉತ್ತಮ ವಿಧಾನಗಳನ್ನ ನೋಡೋಣ ಬನ್ನಿ. ನೆನ್ಪಿಡಿ, MACD ಎಲ್ಲಾ ಟೈಮ್ ಫ್ರೇಮ್ಗಳಲ್ಲೂ ಒಂದೇ ರೀತಿ ಕೆಲಸ ಮಾಡಲ್ಲ. ಸ್ವಿಂಗ್ Trading ಗೆ 15 ನಿಮಿಷದಿಂದ 1 ಗಂಟೆಯ ಚಾರ್ಟ್ಗಳು ಉತ್ತಮ. ದೀರ್ಘಾವಧಿಯ Trading ಅಥವಾ ಹೂಡಿಕೆಗೆ ಡೇಲಿ ಚಾರ್ಟ್ ಬೆಸ್ಟ್. ಆದ್ರೆ 1-5 ನಿಮಿಷದಂತಹ ಚಿಕ್ಕ ಟೈಮ್ ಫ್ರೇಮ್ಗಳಲ್ಲಿ ಸ್ಕ್ಯಾಲ್ಪಿಂಗ್ ಮಾಡಲು ಇದನ್ನ ಬಳಸೋದು ಒಳ್ಳೆಯದಲ್ಲ, ಯಾಕಂದ್ರೆ ಅಲ್ಲಿ ತುಂಬಾ ಫಾಲ್ಸ್ ಸಿಗ್ನಲ್ಗಳು ಬರುತ್ತೆ. ಇಲ್ಲೊಂದು ಗೋಲ್ಡನ್ ರೂಲ್ ಇದೆ. MACD ಅನ್ನ ಯಾವತ್ತೂ ಒಂಟಿಯಾಗಿ ಬಳಸಬೇಡಿ. ಇದರ ಜೊತೆ ಬೇರೆ ಇಂಡಿಕೇಟರ್ಗಳನ್ನ ಸೇರಿಸಿದಾಗ ಇದರ ಶಕ್ತಿ ದುಪ್ಪಟ್ಟಾಗುತ್ತೆ. ಉದಾಹರಣೆಗೆ, MACD ಜೊತೆಗೆ RSI ಅಥವಾ 50 ದಿನದ ಮೂವಿಂಗ್ ಆವರೇಜ್ ಬಳಸಿದ್ರೆ ಸಿಕ್ಕ ಸಿಗ್ನಲ್ ಇನ್ನಷ್ಟು ಖಚಿತವಾಗುತ್ತೆ. ಈಗ ಒಂದು ಪ್ರಾಮಾಣಿಕ ವಿಮರ್ಶೆಯ ಸಮಯ. ಪ್ರತಿಯೊಂದು ಟೂಲ್ಗೂ ಅದರದೇ ಆದ ಶಕ್ತಿ ಮತ್ತು ಮಿತಿಗಳಿರುತ್ತವೆ. MACD ಕೂಡ ಇದಕ್ಕೆ ಹೊರತಲ್ಲ. ಬನ್ನಿ, ಇದರ ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ ಚರ್ಚಿಸೋಣ.
ಇದರಲ್ಲಿ ಒಳ್ಳೆದೇನು? ಇದು ಅರ್ಥ ಮಾಡ್ಕೊಳ್ಳೋಕೆ ಸುಲಭ, ಟ್ರೆಂಡ್ ಮತ್ತೆ ಮೊಮೆಂಟಮ್ ಎರಡನ್ನೂ ತೋರಿಸುತ್ತೆ ಮತ್ತು ಟ್ರೆಂಡಿಂಗ್ ಮಾರುಕಟ್ಟೆಗಳಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆದ್ರೆ ಮೈನಸ್ ಪಾಯಿಂಟ್ಸ್? ಇದು ಒಂದು ಲ್ಯಾಗಿಂಗ್ ಇಂಡಿಕೇಟರ್, ಅಂದ್ರೆ ಬೆಲೆ ಚಲಿಸಿದ ನಂತರ ಸಿಗ್ನಲ್ ಕೊಡುತ್ತೆ. ಇದರಿಂದ ಎಂಟ್ರಿ ಸ್ವಲ್ಪ ಲೇಟ್ ಆಗ್ಬಹುದು ಮತ್ತು ಸೈಡ್ವೇಸ್ ಮಾರ್ಕೆಟ್ನಲ್ಲಿ, ಅಂದ್ರೆ ಮಾರುಕಟ್ಟೆ ಒಂದೇ ಕಡೆ ಅಡ್ಡಾಡ್ತಿದ್ರೆ, ಇದು ತುಂಬಾ ಸುಳ್ಳು ಸಿಗ್ನಲ್ಗಳನ್ನ ಕೊಡುತ್ತೆ. ಮತ್ತು ಈಗ ಅಂತಿಮ ತೀರ್ಮಾನದ ಸಮಯ. ಇಷ್ಟೆಲ್ಲ ಚರ್ಚೆಯ ನಂತರ MACD ಬಗ್ಗೆ ನಾವು ನೆನಪಿಟ್ಟುಕೊಳ್ಳಬೇಕಾದ ಮುಖ್ಯ ಅಂಶವಾದರೂ ಏನು? ಈ ಮಾತನ್ನ ಯಾವಾಗ್ಲೂ ನೆನ್ಪಿನಲ್ಲಿಡಿ: MACD ಮಾರುಕಟ್ಟೆಯನ್ನ ಊಹಿಸುತ್ತಿಲ್ಲ, ಅದು ಮಾರುಕಟ್ಟೆಯನ್ನ ಖಚಿತಪಡಿಸುತ್ತದೆ. ಅಂದ್ರೆ ಇದು ಭವಿಷ್ಯ ಹೇಳುವ ಮ್ಯಾಜಿಕ್ ಬಾಲ್ ಅಲ್ಲ. ಬದಲಿಗೆ ಮಾರುಕಟ್ಟೆಯಲ್ಲಿ ಈಗಾಗ್ಲೇ ಏನಾಗ್ತಿದ್ಯೋ ಅದನ್ನ ಕನ್ಫರ್ಮ್ ಮಾಡುವ ಒಂದು ನಂಬಿಕೆಸ್ತ ಟೂಲ್. ಹಾಗಾದ್ರೆ ಫೈನಲ್ ವರ್ಡಿಕ್ಟ್ ಏನು? MACD ಒಂದು ಅತ್ಯುತ್ತಮ ಕನ್ಫರ್ಮೇಷನ್ ಟೂಲ್. ಇದನ್ನ ಪ್ರೈಸ್ ಆಕ್ಷನ್, ಸಪೋರ್ಟ್ ರೆಸಿಸ್ಟೆನ್ಸ್ ಮತ್ತು ವಾಲ್ಯೂಮ್ನಂತಹ ಇತರ ವಿಶ್ಲೇಷಣೆಗಳೊಂದಿಗೆ ಬಳಸಿದಾಗ ಇದರ ನಿಖರತೆ ಗಣನೀಯವಾಗಿ ಹೆಚ್ಚಾಗುತ್ತೆ. ಇದು ನಮ್ಮ Trading ಆರ್ಸೆನಲ್ನಲ್ಲಿರಬೇಕಾದ ಒಂದು ಪ್ರಮುಖ ಅಸ್ತ್ರ. ಆದ್ರೆ ಯಾವುದೇ ಟೂಲ್ ಬಳಸಿದ್ರೂ ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನ ಮರೆಯಲೇಬಾರ್ದು.